ಎಲ್ರಿಗೂ ನಮಸ್ಕಾರ ಬಂದಂತ ಮಾಧ್ಯಮ ಮಿತ್ರರು ಹಾಗೂ ಚಿತ್ರರಂಗದ ಹಿರಿಯರು ನಾಗೇಂದ್ರ ಸರ್ ಆಗಿರ್ಬೋದು ಹಾಗೂ ರಮನ್ ಸರ್ ಆಗಿರ್ಬೋದು ಹಾಗೂ ಪ್ರತಿಯೊಬ್ಬರಿಗೂ ಹಾಗೂ ನಮ್ಮ ಚಿತ್ರದ ತಂಡ ಎಲ್ರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೇನೆ ಸೊ ಇವಾಗ ಏನ್ ನೋಡಿದ್ರಲ್ಲ ಅದಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ಒಂದು ನಮ್ಮ ಸಂಗೀತ ನಿರ್ದೇಶಕರು ಸಂತೋಷ್ ಜೋಶ್ವಾ ತುಂಬಾ ಒಳ್ಳೆ ಪ್ರಯತ್ನ ಸರ್ ಆಸ್ ಅ ಪ್ಯಾಷನೇಟ್ ಆಗಿ ಒಂದು ಒಳ್ಳೆ ಸಿನ್ಮಾ ಒಂದು ಒಳ್ಳೆ ಔಟ್ಪುಟ್ ಕೊಡ್ಬೇಕಂತ ತುಂಬಾ ಪ್ರಯತ್ನ ಪಟ್ಟು ಈ ತರ ಕ್ವಾಲಿಟಿ ಸಿಗ್ತಿದೆ ಹಾಗೆ ನೀವು ಲಿರಿಕಲ್ ವಿಡಿಯೋ ನೋಡಿದ್ರಲ್ಲ ಅದಕ್ಕೆ ಮುಖ್ಯ ಕಾರಣ ನನ್ನ ತಮ್ಮ ನಂದ ನಂದ ತುಂಬಾ ಒಳ್ಳೆ ಪ್ರತಿಭೆ ಅವರು ಅವರು ಬಂದ್ಬಿಟ್ಟು ನಿಮ್ಗೆ ಇವಾಗ ಜಸ್ಟ್ ಒನ್ ಟ್ವೆಂಟಿ ಒನ್ ಏಜ್ ಅವ್ರದ್ದು ಸೊ ಟ್ಯಾಲೆಂಟ್ ವೈಸ್ ಅವರು ಟ್ಯಾಲೆಂಟ್ ವೈಸ್ ಮಾತ್ರ ತುಂಬಾ ಅಹರ್ಟ್ ಆಗಿದೆ ಅವ್ರದ್ದು ಸೊ ಎಲ್ಲರೂ ಅಷ್ಟೇ ಪ್ರತಿಯೊಬ್ಬರಿಗೂ ಇಲ್ಲಿ ಇರುವಂತ ಯಶಸ್ ಆಗಿರ್ಬೋದು ಪ್ರವೀಣ್ ಆಗಿರ್ಬೋದು ಶ್ವೇತಾ ಭಟ್ ಆಗಿರ್ಬೋದು ಹಾಗೆ ನಮ್ ವಿನೋದ್ ಆಗಿರ್ಬೋದು ಶ್ರೀಕಾಂತ್ ಆಗಿರ್ಬೋದು ಹಾಗೆ ದಾಂಡೆಲಿಯದ ಜನತೆ ಆಗಿರ್ಬೋದು ಶೂಟ್ ನಡೆದಿರೋದು ಪ್ರತಿಯೊಂದು ದಾಂಡೆಲಿ ನಡೆದಿದೆ ಇದು ಸೊ ಆಲ್ಮೋಸ್ಟ್ ಒಂದು ಎರಡು ತಿಂಗಳ ಅಲ್ಲೇ ಕೂತು ನಾವು ಅಲ್ಲೇ ಪ್ಲಾನ್ ಮಾಡಿಕೊಂಡು ನಾನು ನಮ್ಮ ಫ್ರೆಂಡ್ ಸವಾರ್ ಅಂತ ಈ ಚಿತ್ರಕ್ಕೆ ಇಬ್ರು ನಿರ್ದೇಶಕರು ಸೊ ಅವರು ಸ್ವಲ್ಪ ಅವ್ರ ಪರ್ಸ್ನಲ್ ಕೆಲಸದಲ್ಲಿ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ ಅವ್ರು ಬರೋಕೆ ಆಗ್ತಾ ಇಲ್ಲ ಸೊ ಆ ಕ್ರೆಡಿಟ್ ಅವ್ರಿಗೂ ಸೇರಬೇಕು ಸೊ ಹಾಗಾಗಿ ಥ್ಯಾಂಕ್ ಯು ಬ್ರೋ ಅವರು ನನ್ನ ಅರ್ಧ ಅವರು ಹೆಂಗಂತಂದ್ರೆ ಅವಸ್ ಅ ಬ್ರದರ್ ಆಗಿ ಆಸ್ ಅ ಗೈಡ್ ಆಗಿ ನಾವೆಲ್ಲ ಒಂದು ಒಳ್ಳೆ ಸಿನಿಮಾ ಚಿತ್ರರಂಗಿಗೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅಂತ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ ಸೊ ಇನ್ನೇನು ಕತೆ ಅಂತ ಬಂದ್ರೆ ನಿಮ್ಗೆ ನಡೆಯೋದು ಎರಡ್ ಸಾವಿರ ಎಂಟ್ರಲ್ಲಿ ನಡೆಯೋ ಕತೆ ಫಸ್ಟ್ ಟೈಟಲ್ ಹೇಳೋದಾದ್ರೆ ಅಂತ ಸಂಸ್ಕೃತ ಪದ ಇದು ಅರಿ ಅಂದ್ರೆ ಶತ್ರು ದಮ್ ಧಮನಿಸುವನು ಶತ್ರುಗಳನ್ನ ನಾಶ ಮಾಡೋನೆ ಅಂತ ಸೊ ಶಿವ ವಿಷ್ಣು ಕಾಳಿಗೆ ಇನ್ನೊಂದು ಹೆಸರೇ ಅಂತ ಸೊ ಇದ್ ಬಂದು ನಡೆಯೋದು ಎರಡ್ ಸಾವಿರ ಎಂಟರಲ್ಲಿ ನಡೆಯೋ ಕತೆ ಇದು ಸೊ ರಿಯಲಿಸ್ಟಿಕ್ ಜಾನರ್ ಅಲ್ಲಿ ಹೋಗೋ ಕತೆ ಇದು ಸೊ ನನ್ ಪಾತ್ರ ಬಂದ್ಬಿಟ್ಟು ಕಾಳ ಅನ್ನೋ ಪಾತ್ರ ಸೊ ಕಾಳ ಹೆಂಗಂತಂದ್ರೆ ಇಪ್ಪತ್ತೆರಡು ವರ್ಷದ ಹುಡುಗ ಅವನು ಬಟ್ ಮೈಂಡ್ಸೆಟ್ ಹೆಂಗಿರುತ್ತೆ ಅಂತಂದ್ರೆ ಅವನು ಒಂದ್ ನಲ್ವತ್ತು ವರ್ಷದ ಕಣ್ಸು ಹೆಂಗಿರ್ತಾನೆ ಒಂದ್ ಮ್ಯಾಚ್ಯೂರ್ಡ್ ಇವಾಗ ಮನೇಲಿ ತಂದೆ ಹೆಂಗಿರ್ತಾರೆ ಎಲ್ರು ಸಿಕ್ಕಾಪಡೆ ಮಾತಾಡ್ತಾರೆ ಇಪ್ಪತ್ತೆರಡು ವರ್ಷದಲ್ಲಿ ಅಂತಂದ್ರೆ ಆ ತಲಾರಟ್ಟಿ ಆಗಿರ್ಬೋದು ತಮಾಷೆ ಇರೋದು ಅದೆಲ್ಲ ಇರುತ್ತೆ ಬಟ್ ಇವನು ತುಂಬಾ ಕಡಿಮೆ ಮಾತಾಡ್ತಾರೆ ಎಲ್ರು ಹತ್ತು ಮಾತಾಡಿದ್ರೆ ಇವ್ನು ಒಂದೇ ಮಾತಾಡ್ತಾರೆ ಬಟ್ ಇವನು ಒಂದ್ ಮಾತಾಡೋದು ಹತ್ತ ತೂಕ ಇರುತ್ತೆ ಆ ತರ ಪ್ಲೇ ಆಗಿ ತುಂಬಾ ನ್ಯಾಚುರಲ್ ಆಗ ಹೋಗುತ್ತೆ ಅದು ಸೊ ಪಾತ್ರ ಹೆಂಗಂತಂದ್ರೆ ನಮ್ಮಲ್ಲಿರೋ ಕ್ಯಾರೆಕ್ಟರ್ ಅಂದ್ರೆ ನಾವ್ ಯಾರಿಗೋಸ್ಕರ ನಿಲ್ತೀವಿ ಫ್ಯಾಮಿಲಿಗೋಸ್ಕರ ಫ್ರೆಂಡ್ಸ್ಗೋಸ್ಕರ ಫ್ರೆಂಡ್ಸ್ ತಂಗಿ ನಮ್ ತಂಗಿ ಅಂತ ಟ್ರೀಟ್ ಮಾಡ್ತೀವಿ ಹಾಗೆ ನಮ್ದೆ ಒಂದು ಒಂದು ಎಥಿಕ್ಸ್ ಇಟ್ಕೊಂಡು ಜೀವನದಲ್ಲಿ ಬಾಳ್ತಿರ್ತೀವಿ ಸೊ ಅದೇ ತರ ಈ ಕಾಲನು ಹಾಗೆ ನಡೀತಿರ್ತಾನೆ ಸೊ ಅವಾಗ ಪರಿಸ್ಥಿತಿ ಅವನ್ ಹೇಗ್ ಕರ್ಕೊಂಡು ಹೋಗುತ್ತೆ ಅವ್ರಿಗೋಸ್ಕರ ನಿಂತಾಗ ಅವ್ನು ಯಾರು ಅಂತಾರೋ ಅವ್ರಿಗೋಸ್ಕರ ಜೀವಕ್ ಕೊ ಜೀವಕ್ ಜೀವ ಕೊಟ್ಟು ಅವ್ರಿಗೋಸ್ಕರ ನಿಂತಾಗ ಪ್ರತಿಯೊಬ್ಬರಿಗೂ ಇವ್ರು ಎಲ್ಲಾ ನಮ್ಮವ್ರಂತ ನಿಂತು ಅದನ್ನ ನಿಂತಾಗ ಪರಿಸ್ಥಿತಿ ಹೇಗ್ ಕರ್ಕೊಂಡು ಹೋಗುತ್ತೆ ಅವ್ನ ಒಂದ್ ಚಕ್ರವ್ಯೂಹ ಸೃಷ್ಟಿ ಆಗುತ್ತೆ ಆ ಚಕ್ರವ್ಯೂಹದಲ್ಲಿ ಮಾಡಿದ್ರೆ ಹೇಗ್ ಮಾಡ್ದ ಮಾಡ್ಲಿಲ್ಲ ಅಂದ್ರೆ ಯಾಕೆ ಮಾಡಕ್ ಆಗ್ಲಿಲ್ಲ ಅನ್ನೋದೇ ಚಿತ್ರ ಕತೆ ಬಂದು ಸೊ ಶೂಟ್ ಎಲ್ಲ ಆಲ್ಮೋಸ್ಟ್ ದಾಂಡಿಲಿಯಲ್ಲೇ ಮಾಡಿದ್ದು ಸೊ ದಾಂಡಿಲಿಯ ಜನತೆ ಆಗಿರ್ಬೋದು ಹಾಗೆ ನಮ್ಮ ಧಾರವಾಡ ಜನತೆ ನಾನ್ ಬೇಸಿಕಲಿ ಬಂದು ಧಾರವಾಡ ದುಡ್ಗ ಕಲ್ಗಟ್ಟಿ ತಾಲೂಕ್ಗಳಿಗೆ ಉಲ್ಕಪ್ಪ ಅನ್ನೋ ಒಂದು ಚಿಕ್ಕ ಹಳ್ಳಿಯಿಂದ ಬಂದವನು ಸೊ ತುಂಬಾ ಕನಸಿಟ್ಕೊಂಡು ಎಲ್ರು ಇಲ್ಲಿ ಎಲ್ರು ಯಾರು ಬ್ಯಾಕ್ ಗ್ರೌಂಡ್ ಇಲ್ಲ ಏನು ಇಲ್ಲ ಒಂದೊಳ್ಳೆ ಪ್ಯಾಷನೆಟ್ ಸಿನ್ಮಾ ಒಂದೊಳ್ಳೆ ಸಿನ್ಮಾ ಕೊಡೋಣ ಅಂತ ಎಲ್ಲೂ ಪ್ರ ಪ್ಯಾಶನೇಟ್ ಆಗಿ ಕೆಲಸ ಮಾಡಿದೀವಿ ಸೊ ಹಾಗಾಗಿ ಪ್ರತಿಯೊಬ್ರು ನನ್ನ ಅಂದ್ರೆ ಇವಾಗ ಅಮ್ಮೆಗಾಲಿ ಇಟ್ಟು ಬಂದಿದೀವಿ ನಾವು ಎಲ್ರು ಪ್ರತಿಯೊಬ್ರು ಸೊ ಹಾಗಾಗಿ ನೀವೆಲ್ಲ ಒಂದು ಮಾಧ್ಯಮ ಮಿತ್ರರಾಗಿರ್ಬೋದು ಕರ್ನಾಟಕದ ಜನತೆ ಆಗಿರ್ಬೋದು ನೀವೆಲ್ಲರೂ ಒಂದು ಎಕ್ಸ್ಟ್ರಾ ಪಾರ್ಶಿಯಲ್ ಸಪೋರ್ಟ್ ಕೊಡ್ಬೇಕು ಯಾಕಂದ್ರೆ ಹೊಸ ತಂಡ ಇದು ಸೊ ಹಾಗಾಗಿ ನೀವು ಬಂದು ಚಿತ್ರ ನಿಮ್ಗೆ ನೋಡಕ್ಕೆ ಒಂದು ಏ ಒಳ್ಳೆ ಪ್ರಾಮಿಸಿಂಗ್ ಅನಿಸ್ತಿದೆ ಅಂತಂದ್ರೆ ದಯವಿಟ್ಟು ಚಿತ್ರ ಬಂದಕ್ಕೆ ಬಂದು ನೋಡಿ ಸಪೋರ್ಟ್ ಮಾಡಿ ಇನ್ನೂ ಹೊಸ ಹೊಸ ಪ್ರಯತ್ನ ಮಾಡ್ಬೇಕು ಒಳ್ಳೊಳ್ಳೆ ಸಿನಿಮಾ ಮಾಡ್ಬೇಕು ಅಂತ ತುಂಬಾ ಕನಸು ಕಟ್ಕೊಂಡು ಬಂದಿರೋ ತಂಡ ಇದು ಸೊ ಹಾಗಾಗಿ ನಿಮ್ಗೆಲ್ರದು ಸಪೋರ್ಟ್ ಆಶೀರ್ವಾದ ಎಲ್ಲ ಬೇಕು ಸೊ ಹಾಗಾಗಿ ನಿಮ್ಗೆ ಇಷ್ಟೇ ಇಷ್ಟ ಏನಂತಂದ್ರೆ ದಯವಿಟ್ಟು ಎಲ್ರು ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಸಪೋರ್ಟ್ ಮಾಡಿ ಒಂದ್ ಒಳ್ಳೆ ಪ್ರಯತ್ನ ಬಂದಾಗ ನಂದೇ ಅಂತಲ್ಲ ಯಾವುದೇ ಹೊಸ ಚಿತ್ರ ಬಂದ್ರು ಅವ್ರದ್ದೆಲ್ಲ ಒಂದು ಥಿಯೇಟರ್ ನೋಡ್ಬಿಟ್ಟು ಅದ್ ಚೆನ್ನಾಗಿದೆಯೋ ಇಲ್ಲೋ ಗೊತ್ತಿಲ್ಲ ಬಟ್ ಅಟ್ಲೀಸ್ಟ್ ನಿಮ್ಗೆ ಪ್ರಾಮಿಸಿಂಗ್ ಅನಿಸ್ತಿದಾಗ ಹೋಗಿ ನೋಡದಾದ್ಮೇಲೆ ಅವ್ರಿಗೆ ಏನೋ ಒಂದು ಒಂದು ಹೆಂಗಂತಂದ್ರೆ ಮರುಭೂಮಿಯಲ್ಲಿ ನೀರು ಸಿಕ್ಕ ಆ ಟೈಪ್ ಆಗುತ್ತೆ ಅದರಿಂದ ಇನ್ನೂ ಒಂದು ಒಳ್ಳೆ ಪ್ರಯತ್ನ ಇನ್ನೂ ಯಾರೋ ಒಬ್ರು ಒಳ್ಳೆ ಪ್ರೊಡ್ಯೂಸರ್ ಸಿಗ್ಬಹುದು ಒಳ್ಳೆ ಕತೆ ಇನ್ನೂ ದೊಡ್ಡ ಮಟ್ಟಿಗೆ ಸಿನಿಮಾ ಮಾಡಬಹುದು ಸೊ ಹಾಗಾಗಿ ಇದು ಒಂದು ಒಳ್ಳೆ ಚಿತ್ರ ಮಾಡಿದೀವಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಬೇಕು ಹಾಗಾಗಿ ಮತ್ ಇನ್ನೂ ಒಂದು ಅಲ್ಲಿ ಲವ್ ಸಾಂಗ್ ಇತ್ತು ಸೊ ಅದು ತೋರ್ಸಕ್ ಆಗ್ಲಿಲ್ಲ ಅದು ನೆಕ್ಸ್ಟ್ ರಿಲೀಸ್ ಮಾಡ್ತಿದೀವಿ ನೆಕ್ಸ್ಟ್ ವಾರದಲ್ಲಿ ರಿಲೀಸ್ ಮಾಡ್ತಿದೀವಿ ಅದ್ ಬಂದು ಲವ್ ಸಾಂಗು ನಂದು ಮತ್ ಶ್ವೇತಾ ಭಟ್ ಇದೆ ಅದು ತುಂಬಾ ನ್ಯಾಚುರಲ್ ಆಗಿದೆ ಇಲ್ಲೂ ನಿಮ್ಗೆ ತುಂಬಾ ನ್ಯಾಚುರಲ್ ಆಗಿ ಆಸ್ ಅ ಲವರ್ ಆಗಿ ಹೆಂಗ್ ಬಂದಿದ್ ಅಷ್ಟು ನ್ಯಾಚುರಲ್ ಆಗಿ ಬಂದಿದೆ ನೀವು ನೋಡಿದ್ರೆ ತುಂಬಾ ಖುಷಿ ಪಡ್ತೀರಾ ಸೊ ಹಾಗಾಗಿ ಒಂದು ಒಳ್ಳೆ ಪ್ರಯತ್ನ ಮಾಡಿದೀವಿ ಸೊ ಒಂದ್ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ಬಂದಿದೆ ಆಸ್ ಅ ಟೀಮ್ ಆಗಿ ಪ್ರತಿಯೊಬ್ರು ತುಂಬಾ ಕಷ್ಟಪಟ್ಟಿದ್ದಾರೆ ಪಡಿದ್ದಾರೆ ಸೊ ಎಲ್ರು ತುಂಬಾ ಎಕ್ಸೈಟ್ ಆಗಿಬಿಟ್ಟಿದ್ದೀನಿ ನಾನು ಸೊ ಹಾಗಾಗಿ ಏನ್ ಮಾತಾಡ್ಬೇಕು ಸ್ವಲ್ಪ ಹೆಸರೆಲ್ಲ ಮರೀತಿದೀನಿ ಪ್ರಧನ್ ಅಂತ ನಮ್ ತಂಡ ಪ್ರತಿಯೊಬ್ರು ಊಟ ನಿದ್ದೆ ಇಲ್ಲ ಅಂತಂದ್ರು ಪ್ರತಿಯೊಬ್ರು ಆಸ್ ಅ ಪ್ಯಾಶನ್ ಆಗಿ ಸಿನ್ಮಾ ಮಾಡ್ಬೇಕು ಒಂದ್ ಒಳ್ಳೆ ಸಿನ್ಮಾ ಕೊಡ್ಬೇಕು ಯಾರು ಏನು ಸಿನಿಮಾದಲ್ಲಿ ಒಂದ್ ದೊಡ್ಡ ನಾಲೆಜ್ ಇಟ್ಕೊಂಡು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಯಾರು ಬಂದಿಲ್ಲ ಇಲ್ಲಿ ಸೊ ಎಲ್ಲ ಅವ್ರದ್ದು ಮೊದ್ಲೆ ಹೆಜ್ಜೆ ಮೊದಲೇ ಹೆಜ್ಜೆ ಅನ್ನೋಕ್ಕಿಂತ ಅಂಬೇಗಾಲ್ ಎಲ್ಲರೂ ಎಲ್ರು ಸೊ ಹಾಗಾಗಿ ದಯವಿಟ್ಟು ನೀವು ಒಂದು ತಂದೆ ಸ್ಥಾನ ಒಂದು ಪೇರೆಂಟಿಂಗ್ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮನ್ನ ಹೆಂಗಂತಂದ್ರೆ ಆ ಮಗುನ ಹೆಂಗೆ ಅಂಬೆಗಾಲ ಇಟ್ಟಾಗ ಎಂಕರೇಜ್ ಮಾಡ್ಕೊಂಡು ಎರಡು ಕಾಲಲ್ಲಿ ನಿಂತ್ಕೊಳಕ್ ಆಗುತ್ತೋ ಆ ತರ ಎಂಕರೇಜ್ ಮಾಡು ಬಾ ಕಂದಾ ಬಾ ಎತ್ತಿ ಇಡುವಂತ ಒಂದು ಎಂಕರೇಜ್ ಮಾಡ್ತಾರೋ ಹಾಗಾಗಿ ನೀವೆಲ್ರು ಆ ಸ್ಥಾನದಲ್ಲಿ ನಿಂತು ನಿಮ್ ನಿನ್ ಮತ್ತೆ ಕರ್ನಾಟಕದ ಜನತೆ ಆಗಿರ್ಬೋದು ಆ ಸ್ಥಾನದಲ್ಲಿ ನಿಂತು ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ಬೇಕಂತ ಆಸೆ ಇದೆ ಸೊ ನೀವೆಲ್ಲರೂ ಹೆಮ್ಮೆ ಪಡುವಂತ ಸಿನ್ಮಾ ನಾವು ಕೊಡ್ತೀವಿ ಅನ್ನೋ ಒಂದು ಭರವಸೆ ಇದೆ ಅದನ್ನ ಮಾತು ಮಾತ್ಕೊಡ್ತೀನಿ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ ಧನ್ಯವಾದಗಳು ಅಷ್ಟೇ ಆಗ್ತಿರ್ಲಿಲ್ಲ ಇನ್ನು ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳ್ತಿದ್ದೆ ಸರ್ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಬಿಡಿ ಅಂತ ಅವ್ರು ಹೇಳೋರು ಬಟ್ ಆದ್ರೂ ಅವ್ರಿಗೂ ಅಷ್ಟೇ ಅವರು ಅವ್ರಿಗೆ ನಮ್ಗೆ ಹೇಳೋರು ಅವರು ಬಟ್ ಸ್ಟಿಲ್ ಅವ್ರಿಗೂ ಸ್ಯಾಟಿಸ್ಫ್ಯಾಕ್ತಿರ್ಲಿಲ್ಲ ಟಿಲ್ ನೈಟ್ ನಿನ್ನೆವರೆಗೂ ಅವರು ಇನ್ನು ಔಟ್ಪುಟ್ ಚೆನ್ನಾಗಿ ಬರಬೇಕು ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತ ಡೇ ನೈಟ್ ಅವ್ರು ವರ್ಕ್ ಮಾಡಿಬಿಟ್ಟು ಇಲ್ಲ ಸರ್ ಬೇಡ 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 ಆ ಟೈಪ್ ಮಾಡೋಣ ಇನ್ನೂ ಚೆನ್ನಾಗಿ ಒಳ್ಳೆ ಸೌಂಡಿಂಗ್ ಸಿಗುತ್ತೆ ಅದಕ್ಕೋಸ್ಕರ ಇನ್ನೂ ಒಂದು ಮಿಕ್ಸಿಂಗ್ ಚೆನ್ನಾಗಿ ಬರಬೇಕು ವಾಯ್ಸ್ ಟೋನ್ ಇನ್ನೂ ಮಿಕ್ಸ್ ಆಗಬೇಕು ಅದನ್ನ ಅಂತ ಹೇಳಿಬಿಟ್ಟು ನಿನ್ನೆ ನೈಟ್ ಕಳ್ಸಿದ್ರು ನನಗೆ ಸೊ ಹಾಗಾಗಿ ಅವರು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಸೊ ಅಲ್ಟಿಮೇಟ್ ಒಂದ್ ಒಳ್ಳೆ ಪ್ರಯತ್ನ ಬಂದಿದ್ರೆ ಅದೇ ಹೇಳ್ತಾರಲ್ಲ ಯಾವತ್ತೂ ಒಬ್ಬ ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬಾರ್ದಂತೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಅವಾಗ ಅವನ್ ಸತ್ತಂತೆ ಸೊ ಹಾಗಾಗಿ ದೊಡ್ಡ ದೊಡ್ಡ ಹಿರಿಯರ್ ಕಲಾವಿದರು ಹೇಳಿರೋದು ಸೊ ಅದನ್ನ ತಿಳ್ಕೊಂಡು ನಾವ್ ಅದೇ ಪ್ಯಾಶನ್ ಹಾದಿಯಲ್ಲಿ ನಡೀತಿದ್ದೀವಿ ಸೊ ಇನ್ ಬಿಟ್ಟು ನನ್ ನಂದನ್ ಅಂತ ಹೇಳದ್ನಲ್ಲ ಅವನ್ಗೂ ಅಷ್ಟೇ ಇನ್ನೂ ಚೆನ್ನಾಗಿ ಬರಬೇಕು ಅಂದ್ರೆ ಇನ್ನು ಯಾರು ದೊಡ್ಡ ದೊಡ್ಡ ಬಜೆಟ್ ಇರೋದಲ್ಲ ಅದು ಆ ಕ್ವಾಲಿಟಿಯಲ್ಲಿ ಸಿಗ್ಬೇಕು ನಮಗೋ ಅಂತ ಆ ಬ್ರೋ ಬ್ರೋ ಮಾಡೋಣ ಬ್ರೋ ಅಂತ ಅವನು ಹೇಳೋನು ಸೊ ಹಾಗೆ ಒಂದ್ ಒಳ್ಳೆ ಪ್ರಯತ್ನ ಮಾಡಿದೀವಿ ಸೊ ಇವ್ರು ಹೇಳಿದ್ರು ಪರ್ವೇಜ್ ಅಂತ ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಆಸ್ ಅ ಎಲ್ರು ಸಿಂಗರ್ ಆಗಿರ್ಬೋದು ಪರ್ವೇಜ್ ಆಗಿರ್ಬೋದು ಆಮೇಲೆ ಆ ಭೂಮಿಕಾ ಮಧುಸೂದನ್ ಆಗಿರ್ಬೋದು ಆಮೇಲೆ ಅಕ್ಷಯ್ ಆಮೇಲೆ ದೇಸಿ ಮೋಹನ್ ಅಂತ ಕಿಶೋರ್ ಅವರು ಸಚಿನ್ ಅವರು ಪ್ರತಿಯೊಬ್ರು ಇಲ್ಲಿ ತುಂಬಾ ನನ್ಗೆ ಎಕ್ಸೈಟ್ ಆಗಿ ಹೆಸರೆಲ್ಲ ಮರೆತಿದೆ ದಯವಿಟ್ಟು ಯಾರಾದ್ರೂ ಹೆಸರನ್ನು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ ಸೊ ಎಲ್ಲರೂ ಅಷ್ಟೇ ಕಷ್ಟಪಟ್ಟಿದ್ದಾರೆ ಸೊ ಹಾಗಾಗಿ ಮತ್ ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ ರಮನ್ ಸರ್ ಅಂತ ಇವರು ಆ ಇವ್ರು ನಮ್ಮ ಚಿತ್ರದ ಬಿಲನ್ ಅಂತ ಸೊ ಅವರು ಮಾತಾಡ್ತಾರೆ ಒಂದ್ ಎರಡು ಮಾತ್ ಇದು ಅಂತ ಹೇಳ್ಬೋದು ಇದಕ್ಕೂ ಇದು ನನ್ನ ಡೆಬ್ಯೂ ಮೂವಿ ಆ್ಯಕ್ಚುಲಿ ನನ್ನ ಡೆಬ್ಯೂ ಮೂವಿ ಫಸ್ಟ್ ರಿಲೀಸ್ ಆಗಬೇಕಿತ್ತು ಆದರೆ ತುಂಬ ಟೈಮ್ ನಂತರ ಆಗಿದೆ ನಂಗೆ ತುಂಬ ಖುಷಿ ಇದೆ ಆ್ಯಕ್ಚುಲಿ ಮೂರು ವರ್ಷ ಆಯಿತು ನಾನು ಅದರ ನಂತರ ಮಹಾನಟಿ ಮಾಡಿರೋದು ಮಹಾನಟಿ ಟು ತ್ರೀ ಇಯರ್ಸ್ ಟೂ ಆ್ಯಂಡ್ ಹಾಫ್ ತ್ರೀ ಇಯರ್ಸ್ ಅಲ್ಲಿ ಸೊ ಮಹಾನಟಿ ನೀವು ನೋಡಿರ್ತೀರ ದಿ ಕನ್ನಡದಲ್ಲಿ ಸೊ ಅದರಲ್ಲಿ ಫೈನಲಿಸ್ಟ್ ಆಗಿದ್ದೆ ನಾನು ಸೊ ಬಿಫೋರ್ ಮಹಾನಟಿ ನಾನು ಮಾಡಿರೋದು ಇದು ಅಂದರೆ ನನಗೆ ಏನಂದ್ರೆ ಏನೂ ಗೊತ್ತಿಲ್ಲ ಸಿನಿಮಾ ಅಂದರೆ ಸೊ ಫಸ್ಟ್ ನಾನು ಸವಾತ್ ಸರ್ಗೆ ಮತ್ತು ಅಗಸ್ ಸರ್ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ನನ್ನನ್ನು ಸೆಲೆಕ್ಟ್ ಮಾಡಿ ಓಕೆ ಒಂದು ಆಗಿ ಮಾಡ್ಬೋದು ಇವಳು ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ನಾನು ಕರೆಸಿ ದಾಂಡೇಲಿ ಶೂಟ್ ಮಾಡಿರೋದು ಸೊ ನಾನು ನೋಡಿದ್ದೀನಿ ಈ ಟೀಮ್ ನಂದು ಗೊತ್ತಿಲ್ಲ ನನಗೆ ಬಟ್ ಈ ಟೀಮ್ ತುಂಬ ಕಷ್ಟಪಟ್ಟಿದೆ ನನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ ಊಟ ಕರೆಕ್ಟಾಗಿ ಮಾಡ್ತಿರ್ಲಿಲ್ಲ ಇದೇ ಕರೆಕ್ಟಾಗಿ ಮಾಡ್ತಿಲ್ಲ ಕೆಲಸ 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 ಅಂದರೆ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನನ್ನಂತೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಾನು ನಮ್ಮ ಅಮ್ಮ ಶೂಟ್ ಹೋಗಿದ್ವಿ ಸೊ ಇವ್ರದ್ದು ಹಾರ್ಡ್ ವರ್ಕ್ ತುಂಬಾ ಇದೆ ಆ್ಯಂಡ್ ಒಂದು ಡ್ರೀಮ್ ಕಂಡಿದ್ರಲ್ವ ಸೊ ಅದು ಇವತ್ತು ಕಮ್ ಟ್ರೂ ಆಗ್ತಾ ಇದೆ ಆಫ್ಟರ್ ಸೋ ಲಾಂಗ್ ಅಂದ್ರೂ ಅವ್ರಿಗೆ ಬಿಟ್ಕೊಟ್ಟಿಲ್ಲ ಅದನ್ನು ಸಾಧಿಸಲೇಬೇಕು ಅಂತ ಈ ಸಿನಿಮಾಗೋಸ್ಕರ ಎಷ್ಟು ಕಷ್ಟಪಟ್ಟು ಇವತ್ತು ಒಂದು ರಿಲೀಸ್ ಹಂತಕ್ಕೆ ಬಂದಿದೆ ಇದು ಸೊ ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಪ್ರೆಸ್ ಮೀಟಿಗೆ ಬಂದಿದ್ದೀನಿ ಆ್ಯಂಡ್ ಎಲ್ಲರೂ ಆಫ್ಟರ್ ಲಾಂಗ್ ಟೈಮ್ ನೋಡ್ತಾ ಇದ್ದೀನಿ ನನಗೆ ಸಿಕ್ಕಾಪಟ್ಟೆ ಇವಾಗ ನಾನು ಕೂತ್ಕೊಂಡು ಅದೇ ಯೋಚನೆ ಮಾಡ್ತಾ ಇದ್ದೆ ಎಲ್ಲ ಇತ್ತು ಎಲ್ಲ ಸವಿ ನೆನಪುಗಳು ಸೊ ಅದೇ ಅದಾದ ನಂತರ ನಾನು ಮಹಾನಟಿ ಮಾಡಿದೆ ಕೆಲವು ಸಿನಿಮಾಗಳು ಮಾಡಿದೆ ಸೀರಿಯಲ್ ಮಾಡಿದೆ ಆ್ಯಡ್ ಶೂಟ್ಸು ಅದೆಲ್ಲ ಮಾಡ್ತಿದ್ದೆ ಐ ವಾಸ್ ವೇಟಿಂಗ್ ಇದು ನನ್ನ ಫಸ್ಟ್ ಸಿನಿಮಾ ಅಂದಾಗ ಎಲ್ರಿಗೂ ಇರುತ್ತೆ ಮನಸಲ್ಲಿ ಮೊದಲನೇದು ಸೊ ಅದು ಫಸ್ಟ್ ನಾನು ಹಿಂಗಿತ್ತು ಕ್ಯಾಮ್ರಾ ಫೇಸ್ ಮಾಡಿದಾಗ ನನಗೆ ಏನಾದರೂ ಏನೂ ಬರ್ತಿರ್ಲಿಲ್ಲ ನನಗೆ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ ಏನೂ ಇಲ್ಲ ಜಸ್ಟ್ ನನಗೆ ಗೊತ್ತಿದ್ದಿಷ್ಟೇ ಈ ಪಾತ್ರನ ನಾನು ಅದಕ್ಕೆ ಒಂದು ಜೀವ ತುಂಬಬೇಕು ಅದು ನಾನು ಅನ್ನೋದೊಂದು ನಾನು ಅಂದ್ಕೋಬೇಕು ಆ್ಯಂಡ್ ಸಪೋರ್ಟ್ ಇಂದಾನೆ ಆಗಿರೋದು ನಾನು ಒಬ್ಬಳಂತೂ ಏನೂ ಮಾಡಿದೆ ಸೊ ಪಾತ್ರ ಬಂದ್ಬಿಟ್ಟು ಹೇಗಿದೆ ಅಂತ ಅಂದರೆ ತುಂಬ ಇನೋಸೆಂಟ್ ಕ್ಯಾರೆಕ್ಟರ್ ಸೊ ನನಗೆ ಎಕ್ಸ್ಪ್ಲೇನ್ ಮಾಡ್ದಾಗ್ಲೇ ಹೇಳಿದರು ಸೊ ಅದು ಇನೋಸೆಂಟ್ ಅಂದರೆ ಒಂದು ಫ್ಯಾಮಿಲಿ ಹುಡುಗಿ ಹೆಂಗಿರ್ತಾಳೆ ಅದರಲ್ಲಿ ಆ ಸಿನಿಮಾದಲ್ಲಿ ಅವಳು ಯಾವ್ಯಾವ ಥರ ಸಿಚ್ಯುವೇಶನ್ನ ಸ್ಪೇಸ್ ಮಾಡ್ತಾಳೆ ಆ್ಯಂಡ್ ಇಡೀ ಮೂವೀಲಿ ಫುಲ್ ಕಂಪ್ಲೀಟ್ಲಿ ಮಸಾಲ ಥರ ಇದೆ ಅಂದರೆ ಕಾಮಿಡಿ ಆದರೆ ಕಾಮಿಡಿ ಇದೆ ಫೈಟ್ ಇದೆ ಪ್ರೀತಿ ಇದೆ ಇಮೋಷನ್ಸ್ ಇದೆ ಅಂದರೆ ಎಲ್ಲರಿಗೂ ಟಚ್ ಆಗುತ್ತೆ ಯಾಕಂದರೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇದು ಸೊ ಅದೇ ಲೈಕ್ ಇವ್ರು ಹೇಗೆ ಅಪೋಸಿಟ್ ಕ್ಯಾರೆಕ್ಟರ್ ಇವ್ರು ಹೇಗೆ ಎಷ್ಟು ಮಾಸ್ ಆಗಿದಾರೋ ಸೊ ನಂಗೆ ಕಂಪ್ಲೀಟ್ಲಿ ಅಪೋಸಿಟ್ ಅದಕ್ಕೆ ನಾನು ಫುಲ್ ಇನ್ನೋಸೆಂಟ್ ಅದರಲ್ಲಿ ಸೊ ನೀವು ಎಲ್ಲರೂ ಈ ಸಿನಿಮಾನ ಹೋಗಿ ಥಿಯೇಟರ್ಗೆ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಆ್ಯಂಡ್ ನಮ್ಮ ಕನ್ನಡ ಸಿನಿಮಾ ಇನ್ನೂ ಇನ್ನೂ ಬೆಳೀಬೇಕು ಇದೇ ಥರ ಸಪೋರ್ಟ್ ಮಾಡಿ ಆ್ಯಂಡ್ ನೀವೇ ಇದಕ್ಕೆಲ್ಲ ರೀಸನ್ ಆ್ಯಕ್ಚುಲಿ ರೀಚ್ ಆಗಬೇಕು ಅಂದರೆ ಮೀಡಿಯಾ ಇಲ್ಲಾಂದರೆ ರೀಚ್ ಆಗೋಕೆ ಸಾಧ್ಯನೇ ಇಲ್ಲ ಸೊ ನೀವೆಲ್ಲ ತುಂಬ ಇಂಪಾರ್ಟೆಂಟ್ ಪಾತ್ರ ಇದ್ರಲ್ಲಿ ಕೂಡ ಸೊ ನಿಮ್ದೆಲ್ಲ ಸಪೋರ್ಟ್ ತುಂಬಾ ಬೇಕು ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಮೇಕಪ್ ಮಾಡಿದ್ದೀನಿ ಸೊ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋಕ್ಕಿಂತ ಫಸ್ಟು ನಾನು ಈ ಸಿನಿಮಾಗೆ ಬಂದಿರೋ ಕಾರಣ ಡೈರೆಕ್ಟರು ರೈಟರ್ ತಮ್ಮ ಒಳ್ಳೆ ಟೆಕ್ನಿಷಿಯನ್ ಆಗಿರುವಂಥ ಅಂತ ಸೊ ಅವರು ಒಂದು ಟೀಮ್ನ ಕಟ್ಟಿ ಒಂದು ಸಿನಿಮಾ ಮಾಡಬೇಕು ಅಂತೇಳಿ ಇದು ಮಾಡದಿದ್ರೆ ಒಂದು ಪಣ ತಟ್ಟು ನಿಂತ ಇದ್ದರೆ ಮತ್ತು ಅಗಸ್ತ್ಯ ಕೂಡ ಕಲ್ಕಿ ಅಗಸ್ತ್ಯವ್ರು ಕೂಡ ಒಂದು ಭಾಗ ಮಾಡಿ ಸೊ ಅವ್ರನ್ನೆಲ್ಲ ಎಲ್ಲ ಸೇರಿಸಿ ಒಂದು ಸಿನಿಮಾ ಮಾಡಬೇಕು ಅಂತೇಳಿ ಒಂದು ಪಣ ನಿಂತು ನಿಲ್ದೇ ಇದ್ದರೆ ಇಂಥ ಒಂದು ಸಿನಿಮಾ ಆಗ್ತಿರ್ಲಿಲ್ಲ ಅಂತ ಅಂದ್ಕೊತೀನಿ ಸೊ ನಾನು ಆ್ಯಕ್ಚುಲಿ ಏನು ಪ್ರಿಪೇರ್ ಆಗಿಲ್ಲ ಇದು ಬಂದು ಮಾತಾಡಬೇಕು ಅಂತೇಳಿ ಇದೊಂದು ಸರ್ಪ್ರೈಸ್ ನನಗೆ ಸೊ ಬೇಸಿಕಲಿ ನಾನೊಬ್ಬ ರಂಗಭೂಮಿ ಕಲಾವಿದ ಸೊ ನನಗೆ ಇಲ್ಲಿ ಟೀಮಲ್ಲಿ ಫಸ್ಟು ಇಂಟ್ರೊಡ್ಯೂಸ್ ಮಾಡಿದಾಗ ನನಗೆ ಆರ್ಟ್ ಡೈರೆಕ್ಷನ್ ಏನೇ ಮಾಡಬೇಕು ಅಂತ ಹೇಳಿ ಮಾಡಿದ್ರು ಲಾಸ್ಟಿಗೆ ಆಮೇಲೆ ಒಂದಷ್ಟು ತೊಂದರೆ ತಾಪತ್ರೆಗಳು ಬಂದವು ಆದ್ರೂ ಅದೆಲ್ಲ ಮೆಟ್ಟಿ ನಿಂತ್ಕೊಂಡು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಸುದ್ದಿ ಸಲ್ಲಿಸುತ್ತೆ ಅನ್ನೋದೊಂದು ಭರವಸೆ ನನಗಿದೆ ಸೊ ಎಲ್ಲರೂ ಎಲ್ಲರೂ ತುಂಬ ರೀತಿ ತುಂಬ ಒಳ್ಳೆ ರೀತಿಯಲ್ಲಿ ಶ್ರಮಪಟ್ಟು ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ತಂತ್ರಜ್ಞಾನರಾಗಿರ್ಬೋದು ಆರ್ಟಿಸ್ಟ್ಗಳಾಗಿರ್ಬೋದು ಆಗಿರ್ಬೋದು ಪ್ರತಿಯೊಬ್ಬರೂ ಒಂದೊಳ್ಳೆ ಶ್ರಮ ಪಟ್ಟು ಕೆಲಸ ಮಾಡಿದ್ದೀವಿ ಮಾಡಿದ್ದಾರೆ ಇಲ್ಲಿ ಒಂದೊಳ್ಳೆ ಪ್ರಾಡಕ್ಟು ಹೊರಗಡೆ ಬರೋಷ್ಟ್ರಗಡೆ ಒಬ್ಬ ನಿರ್ಮಾಪಕ ಆಗಿರ್ಬೋದು ಒಬ್ಬ ನಟ ಆಗಿರ್ಬೋದು ಎಷ್ಟು ಮಟ್ಟಿಗೆ ಒಬ್ಬ ನಿರ್ದೇಶಕ ಆಗಿರ್ಬೋದು ಎಷ್ಟು ಮಟ್ಟಿಗೆ ಅದರಲ್ಲಿ ಒಂದು ಅವ್ರ ಶ್ರಮ ಇರುತ್ತೆ ಅನ್ನೋದು ಪ್ರತಿಯೊಂದು ಸಿನಿಮಾದಲ್ಲಿ ಸಿನ್ಮಾ ಅಂತಲ್ಲ ಯಾವುದೇ ಒಂದು ಪ್ರಾಡಕ್ಟ್ನ ರಿಲೀಸ್ ಮಾಡಬೇಕಂದ್ರು ಅದರದ್ದಾದಂಥ ಒಂದಷ್ಟು ತುಂಬ ಒತ್ತಡಗಳಿರ್ತವೆ ಸೊ ಅದೆಲ್ಲ ಮೆಟೀರಿಯನ್ಸ್ಕೊಂಡು ಸಿನಿಮಾ ಒಂದು ಬೇರೆ ರೀತಿಯಲ್ಲಿ ಒಂದು ಕಾಣಿಸ್ಕೊಳ್ಳಿ ಅಂತ ಅಪೇಕ್ಷೆ ಪಡ್ತೀನಿ ಸೊ ಥ್ಯಾಂಕ್ ಯು ವೆರಿ ಮಚ್ ಮೂವಿಗೆ ಸೊ ಇದು ನಂದು ಥರ್ಡ್ ಆಗಿದೆ ಸೊ ಆ್ಯಕ್ಚುಲಿ ಅಗತ್ಯ ಅವರು ಫಸ್ಟ್ ಟೈಮ್ ನನ್ನ ಹತ್ರ ಬಂದಾಗ ತುಂಬ ಎಲ್ಲ ಲಾಸ್ಟ್ ಆಗಿ ಫುಲ್ಲು ಒಂಥರ ಆಗಿ ಬಂದಿದ್ರು ಆಮೇಲೆ ಇವ್ರು ಸ್ಟ್ರಗಲ್ ಬಗ್ಗೆ ಬೇಡ ಅಂತ ಹೇಳ್ತಿದ್ದಾರೆ ಓಕೆ ಎಲ್ಲರೂ ಪ್ರಯತ್ನ ಅದ ಸ್ಟ್ರಗಲ್ ಎಲ್ಲರೂ ಲೈಫ್ ಅಲ್ಲಿ ಇದ್ದಿದ್ದೆ ಸೊ ಹಾಗಾಗಿ ಇವಾಗ ಒಂದು ಖುಷಿ ಹಂಚ್ಕೊಳ್ಳೋಣ ಅನ್ನೋದು ಉದ್ದೇಶ ಬಿಟ್ರೆ ಮತ್ ಬೇರೆ ಏನಿಲ್ಲ ಸೊ ಹಾಗಾಗಿ ಅಷ್ಟೇ ಹೇಳ್ತೀನಿ ಓಕೆ ಸೊ ಆ್ಯಸ್ ಎ ಮ್ಯೂಸಿಕ್ ಡೈರೆಕ್ಟರಾಗಿ ಹೇಳ್ಬೇಕಂದ್ರೆ ಈ ಸಿ ಮೂವೀಲಿ ಮೂರು ಸಾಂಗ್ಸ್ ಇದೆ ಸೊ ಎರಡು ಮಾಸ್ ಮ್ಯಾಸ್ ಸಾಂಗ್ಸ್ ಇದೆ ಒಂದು ಲವ್ ಲವ್ ಸಾಂಗ್ಸ್ ಇದೆ ಸಾಂಗ್ ಇದೆ ಸೋ ಸಿಂಗರ್ಸ್ ಬಂದ್ಬಿಟ್ಟು ಪರ್ವೇಜ್ ಅಹ್ಮದ್ ಅಂತ ಮೇಲ್ ಸಿಂಗರ್ ಫೀಮೇಲ್ ಸಿಂಗರು ಭೂಮಿಕಾ ಅಹಮದು ಸುಲ್ತಾನ್ ಅಂತ ಸೊ ನಾನು ಪರ್ವೇಜ್ ಅವ್ರ ಬಗ್ಗೆ ಹೇಳಲೇಬೇಕು ಸೊ ಆ್ಯಕ್ಚುಲಿ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಈ ಮೂವಿಗೆ ಸ್ಕೋರಿಂಗ್ ಆಗಲಿ ಸಿಂಗಿಂಗ್ ಆಗಲಿ ಸೊ ಅವ್ರು ಬಂದಿದ್ರೆ ಚೆನ್ನಾಗಿರೋದು ಸೊ ಅದೇ ಮೂವಿ ಚೆನ್ನಾಗಿದೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಬಿ ಜಿ ಎಮ್ ಎಲ್ಲ ತುಂಬ ಸೂಪರಾಗಿ ಆಗಿದೆ ಸೊ ಎಲ್ಲ ಟೈಪ್ ಏನೇನು ಎಮೋಷನ್ಸ್ ಬೇಕು ಎಲ್ಲ ಇದೆ ಸೊ ತುಂಬ ಎಂಜಾಯ್ ಮಾಡಿಕೊಂಡು ವರ್ಕ್ ಮಾಡಿದ್ವಿ ಸೊ ಇವರು ನಾನು ಡೇ ಆ್ಯಂಡ್ ನೈಟ್ ಬಿಟ್ಟೇ ಇಲ್ಲ ಡೇ ಆ್ಯಂಡ್ ನೈಟ್ ವರ್ಕ್ಸ್ ವರ್ಕ್ ಮಾಡಿಸ್ಬಿಟ್ಟಿದ್ದಾರೆ ಸೊ ಅಷ್ಟೇ ಥ್ಯಾಂಕ್ ಯು ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳಬೇಕಂತಂದರೆ ಅಗಸ್ತಿ ಅವರಿಗೆ ಧನ್ಯವಾದಗಳು ಚಟಕ್ ಸವಾತ್ ಸರ್ ಅವ್ರಿಗೆ ಈ ಚಿತ್ರದ ನಿರ್ದೇಶಕರು ಸವಾದ್ ಸರ್ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಬಟ್ ಒಂದು ಈ ಕಥೆಯಲ್ಲಿ ಮೇನ್ ಆಗಿ ಲೀಡ್ ರೋಲು ಈ ಕತೆ ಟರ್ನ್ ಆಗೋದೆ ನನ್ನ ಒಂದು ಕೆಲವು ಇನ್ಸಿಡೆಂಟ್ಸ್ ಇಂದ ಈ ಒಂದು ಅವಕಾಶನ ಅಗಸ್ತಿ ಅಗಸ್ತ್ಯವ್ರಿಗೆ ಮತ್ತು ಸವಾದ್ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಮತ್ತೆ ನಮ್ಮ ವಿಶೇಷವರು ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ ಮತ್ತು ಅಲ್ಲಿ ದಾಂಡೇಲಿ ಜನತೆಗಳು ಎರಡು ತಿಂಗಳು ಬರಾಬರಿ ಸಪೋರ್ಟ್ ಕೊಟ್ಟಿದ್ದಾರೆ ಅಲ್ಲಿ ಅಡುಗೆ ಮಾಡಿಕೊಟ್ಟೋದಿರ್ಬೋದು ಮತ್ತು ಆರ್ಟ್ ಡಿಪಾರ್ಟ್ಮೆಂಟು ಅಲ್ಲಿ ಅಲ್ಲಿದ್ದ ಕೆಲವು ಮನೆಗಳೆಲ್ಲ ಅಲ್ಲಿ ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟರು ದಾಂಡೇಲಿ ಜನತೆಗೆ ಧನ್ಯವಾದಗಳು ಹೇಳ್ಕೊಂಡು ಅದೇ ರೀತಿ ನಮ್ಮ ರಸ್ತೆಯವರು ಡಿಬ್ಯೂಟು ಸೂಪರಾಗಿ ಇದೇ ರೀತಿಯೇ ಹೀಗೆ ಕಂಟಿಡ್ತಾರೆ ಊರು ದಾಂಡೇಲಿ ನಾನು ಈ ಸಿನಿಮಾಗೆ ಯಾವ ತರ ಬಂದೆ ಅಂದ್ರೆ ಮುಂಚೆ ಮಾಡಬೇಕಂತ ಆಸೆ ಇತ್ತು ಚಾನ್ಸ್ ಸಿಕ್ಕಿರಲಿಲ್ಲ ಯಾವಾಗ ಈ ಟೀಮು ಅದಿ ನಮ್ಮ ಟೀಮು ದಾಂಡೇಲಿ ಬಂತು ಬಂದಾಗ ಒಬ್ಬ ಲೋಕಲ್ ಬೇಕಿತ್ತು ಅಲ್ಲಿಗೆ ಲೊಕೇಶನ್ ತೋರ್ಸಕ್ಕೆ ಕೆಲಸ ಅಂದ್ರೆ ವರ್ಕ್ ಮಾಡಕ್ಕೆ ಸೊ ಅವಾಗ ಲಕ್ಕಿಲಿ ನನಗೆ ಈ ಟೀಮ್ ಮೀಟ್ ಆಯ್ತು ಮೀಟ್ ಆಯ್ತು ಕಡೆಗೆ ಎಲ್ಲ ಚೆನ್ನಾಗಿ ಹೋಯ್ತು ಗೊತ್ತಿಲ್ಲ ಏನ್ ಸರಿ ಈ ಸಿನಿಮಾದಲ್ಲಿ ನಾನು ಆರ್ಟಿಸ್ಟ್ ಆಗಿ ಒಂದು ಜಾಫರ್ ಗ್ಯಾಂಗ್ ಅಂತ ಬರುತ್ತೆ ಸೊ ಆ ಗ್ಯಾಂಗ್ ಅಲ್ಲಿ ನಾನು ಅಪ್ಪ ಜಾಫರ್ ಬಾಯ್ಸ್ ಅಲ್ಲಿ ನಾನು ಮತ್ತೆ ಪ್ರತನ್ ಕಡೆಗೆ ಮನು ಹಾಗೆ ಕಾರ್ತಿಕ್ ಒಂದು ಟೀಮ್ ಇದೆ ಅದರಲ್ಲಿ ಆರ್ಟಿಸ್ಟ್ ಆಗಿ ಮಾಡಿದ್ದೀನಿ ಕ್ಯಾರೆಕ್ಟರ್ನ ರೋಲ್ ಮಾಡಿದ್ದೀನಿ ಅದರ ಜೊತೆಗೆ ಡೈರೆಕ್ಷನ್ ಟೀಮಲ್ಲಿ ಕಡೆಗೆ ಕ್ಯಾಮ್ರಾ ಟೀಮ್ ಅಲ್ಲಿ ಆಮೇಲೆ ಆ ಡಿಪಾರ್ಟ್ಮೆಂಟ್ ಟೀಮ್ ಅಲ್ಲಿ ಪ್ರತಿಯೊಂದು ಟೀಮ್ ಅಲ್ಲಿ ಕೂಡ ವರ್ಕ್ ಮಾಡಿದೀವಿ ಎಲ್ಲರೂ ಕೂಡ ನಾನು ಒಮ್ಮೆ ಅಂತಲ್ಲ ಪ್ರತಿಯೊಬ್ಬರು ಕೂಡ ಟೀಮ್ ವರ್ಕ್ ಆಗಿ ಮಾಡಿದೀವಿ ಇಲ್ಲಿ ಎಲ್ಲರೂ ಅಂತಂದ್ರೆ ಅವರ ಕ್ಯಾರೆಕ್ಟರ್ ಬಿಟ್ ಅಂದ್ರೆ ಕ್ಯಾರೆಕ್ಟರ್ ಅಂತ ಬಂದಾಗ ಅವ್ರ ಕ್ಯಾರೆಕ್ಟರ್ ಮಾತ್ರ ಮಾಡಿ ಹೋಗಿಲ್ಲ ಪ್ರತಿಯೊಬ್ರು ಕೂಡ ಪ್ರತಿಯೊಂದು ವರ್ಕ್ ಕೂಡ ಮಾಡಿದ್ದಾರೆ ಮೇನ್ ಕ್ಯಾರೆಕ್ಟರ್ ಇನ್ನೊಬ್ರು ಇದ್ರು ರಾಹುಲ್ ಅಂತ ಹೇಳಿ ಅವ್ರು ಕೂಡ ನಮ್ಮ ಜೊತೆಯಲ್ಲಿ ಮಿಂಗಲ್ ಆಗಿ ಆಸ್ ಎ ಟೀಮ್ ವರ್ಕ್ ಆಗಿ ಮಾಡಿದ್ದಾರೆ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ಬೋದು ಯಾಕಂದ್ರೆ ನನಗೆ ಚಾನ್ಸ್ ಕೊಟ್ಟಿದ್ದೀರಾ ಕಡೆಗೆ ನಮ್ಮ ಮೇನ್ ಗುರು ಅಂದ್ರೆ ಸವಾ ನನಗೆ ಚಾನ್ಸ್ ಕೊಟ್ಟಿದ್ದು ಇದರಲ್ಲಿ ಅವ್ರಿಗೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಇವತ್ತು ನೀವು ಬಂದಿಲ್ಲ ಬಟ್ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತೀವಿ ಈ ಒಂದು ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಅಲ್ಲಿ ಅಂಡ್ ಮೇಡಮ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ನನಗೆ ತುಂಬಾ ಭಯ ಆಗಿತ್ತು ಫಸ್ಟ್ಗೆ ಅಹ್ ಹೀರೋಯಿನ್ ಅಲ್ವಾ ಹೇಗಿರ್ತಾರೆ ಏನ್ ಕತೆ ನಮ್ಗೆ ಗೊತ್ತಿಲ್ಲ ಅಂತೇಳಿ ಬಟ್ ಅವ್ರು ಬರ್ತಾ ಬರ್ತಾ ತುಂಬಾ ಕ್ಯಾಶುಯಲ್ ಆಗ್ಬಿಟ್ಟು ನಮ್ ಜೊತೆಲೆ ಮಿಂಗಲ್ ಆಗ್ಬಿಟ್ಟು ಅವ್ರು ಕೂಡ ಆಸ್ ಅ ಟೀಮ್ ವರ್ಕ್ ಆಗಿನೇ ಮಾಡಿದ್ರು ಇವ್ರದ್ದು ಕಾರವಾರ ನಮ್ದು ದಾಂಡೇಲಿ ಹಾಗಾಗಿ ಇವರು ಕಂಪ್ನಿ ಬರುತ್ತೆ ನಮಗೂ ಕಂಪ್ನಿ ಬರುತ್ತೆ ಅಲ್ಲಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ವಿನೋದ್ ಅಂತ ನಾನು ಕಲಾವಿದ ಈ ಸಿನಿಮಾದಲ್ಲಿ ಕಾಳನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಬೋಂಡಾ ಅಂತ ಅನ್ವಯಿಸಿ ತುಂಬ ಅದ್ಭುತವಾಗಿ ಕ್ಯಾರೆಕ್ಟ್ರು ಬಂದಿದೆ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ ಎಲ್ಲರೂ ಕೂಡ ಭಾಳ ಖುಷಿ ಆಗುತ್ತೆ ಅಂದರೆ ಎಸ್ ಎ ಟೀಮ್ ವರ್ಕು ಅಷ್ಟು ಅದ್ಭುತವಾಗಿ ನಾನು ನೋಡಿರಲಿಲ್ಲ ಯಾಕೆಂದರೆ ಫಸ್ಟ್ ಟೈಮ್ ನಾನು ಆ ಥರ ಎಲ್ಲರ ಜೊತೆ ಸೇರಿ ಎಲ್ಲ ಕೆಲಸಗಳು ಮಾಡೋದು ಭಾಳ ಖುಷಿಯಾದ ವಿಚಾರ ಅದು ಆ್ಯಕ್ಚುಲಿ ಅವರಿಗೆ ಮತ್ತೆ ಸವಾದ್ ಅವರಿಗೆ ನಾನು ಥ್ಯಾಂಕ್ಸ್ ಒಂದು ಇಷ್ಟಪಡ್ತೀನಿ ಅವಕಾಶ ಕೊಟ್ಟಿದ್ದಾರೆ ಚೆನ್ನಾಗಿದೆ ಕಾಳನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಹೀರೋ ಸರ್ ಫ್ರೆಂಡ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಇನ್ನೇನು ಹೇಳೋದಕ್ಕೂ ನಾನು ಇಷ್ಟಪಡೋದಿಲ್ಲ ನೋಡಿ ಸಪೋರ್ಟ್ ಮಾಡಿ ಇನ್ನಷ್ಟು ಕನ್ಸುಗಳಿಗೆ ಸಪೋರ್ಟ್ ಮಾಡಿ ದಿ ಬೆಸ್ಟ್ ನಮಸ್ತೆ ನಾನು ಬಾ ರಂಗಭೂಮಿ ಕಲಾವಿದ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡಿದ್ದೀನಿ ಮತ್ತು ಹಾಗೆ ಸಿನಿಮಾಗೆ ಕೆಲಸ ಮಾಡಿದ್ದೀನಿ ಮತ್ತು ಈ ಸಿನಿಮಾದಲ್ಲಿ ತುಂಬ ಜನ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ ಪ್ರತಿಯೊಬ್ಬರು ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ ತುಂಬ ಸಪೋರ್ಟ್ ಆಗಿದ್ದಾರೆ ಮತ್ತು ಡೈರೆಕ್ಟರು ಮತ್ತು ಹೀರೋಸರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟು ನಮಗೊಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಅವ್ರಿಗೆ ತುಂಬ ಧನ್ಯವಾದಗಳು ಹಾಗೆಯೇ ಶ್ವೇತಾ ಮೇಡಮ್ ಅವರು ನಾನು ಇವಾಗಲೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಡೀತಾ ಇದ್ದೀನಿ ಅಂತಂದರೆ ಅದು ಪ್ರಮುಖ ಕಾರಣ ಶ್ವೇತಾ ಮೇಡಮ್ ಅವರೇ ಅವರಿಂದ ನಾನು ಇವಾಗ ಕಲರ್ ಕನ್ನಡದಲ್ಲೆಲ್ಲ ವರ್ಕ್ ಮಾಡೋ ಥರ ಚಾನ್ಸ್ ಸಿಕ್ಕಿದೆ ಅದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು ಎಲ್ಲ ಜನ ಕರ್ನಾಟಕದ ಎಲ್ಲ ಜನರು ಕನ್ನಡ ಫಿಲಮ್ನ ನೋಡಿ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ